Hi friends, welcome back to my YouTube channel. Friends, ನಾನಿವತ್ತು ಗೋಬಿ ಮಂಚೂರಿ ರೆಸ್ಟೋರೆಂಟ್ ಸ್ಟೈಲಲ್ಲಿ ಆಗಲಿ, ಈವನ್ ಔಟ್ಸೈಡ್ ಸ್ಟ್ರೀಟ್ ಸ್ಟೈಲಲ್ಲಿ ಯಾವ ಥರ ಮಾಡ್ತಾರೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಸೊ ಅದನ್ನು ನಾವು ಮನೆಯಲ್ಲಿ ಈಸಿಯಾಗಿ ಕ್ವಿಕ್ಕಾಗಿ ಯಾವ ಥರ ಮಾಡ್ಬೋದು ಹೆಲ್ತಿಯಾಗಿ ಅಂತ ನೋಡ್ಕೊಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಹೂಕೋಸು ತೊಗೊಂಡಿದ್ದೀನಿ ಒಂದು ಮೀಡಿಯಮ್ ಸೈಜು, ಅದು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಹುಳಗಳು ಜಾಸ್ತಿ ಇರುತ್ತೆ ಫ್ರೆಂಡ್ಸ್, ನೋಡಿ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ. ಮತ್ತು ನಾನು ಏನೇನೆಲ್ಲ ತೊಗೊಂಡಿದ್ದೀನಿ ಅಂದರೆ, ಕಾರ್ನ್ಫ್ಲೋರು 7ರಿಂದ 8 ಚಮಚ ತೊಗೊಂಡಿದ್ದೀನಿ, ಮೈದಾ ಹಿಟ್ಟು 4ರಿಂದ 5, ರುಚಿಗೆ ತಕ್ಕಷ್ಟು ಉಪ್ಪು, ಕಾಶ್ಮೀರಿ ಲಾಲ್ ಮಿರ್ಚಿ ಮತ್ತು ಖಾರದ ಪುಡಿ ಮಿಕ್ಸ್ ಮಾಡಿದ್ದೀನಿ ಫ್ರೆಂಡ್ಸ್. ಕಾಶ್ಮೀರಿ ಲಾಲ್ ಮಿರ್ಚಿ ಎಷ್ಟು ಕಲರ್ ಬರುತ್ತೋ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಬೇಕಾಗುತ್ತೆ. ಮತ್ತು ನಾನು 8ರಿಂದ 9 ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಿಮೀರಿ ಸ್ವಲ್ಪ ತೊಗೊಂಡಿದ್ದೀನಿ, ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಕ್ಯಾಪ್ಸಿಕಮ್ನ ಈ ಥರ ಸರ್ಕಲ್ ಟೈಪಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ಹೆಲ್ತಿಯಾಗಿ ಮಾಡ್ತಿದ್ದೀನಿ ನಾನು, ಅಡಿಷ್ನಲ್ ಕಲರ್ಸ್ ಏನು ಯೂಸ್ ಮಾಡ್ತಿಲ್ಲ. ವೈಟ್ ಕುಕ್ಕಿಂಗ್ ವೆನಿಗರ್ ತೊಗೊಂಡಿದ್ದೀನಿ. ಸೊ ಯಾವ ಥರ ಮಾಡೋಣ ಅಂತ ನೋಡ್ಕೊಬರೋಣ ಬನ್ನಿ. ಇಲ್ಲಿ ನಾನು ಕಾರ್ನ್ಫ್ಲೋರ್ನ ಚೆನ್ನಾಗಿ ಒಂದು 5ರಿಂದ 6 ಚಮಚ ನೀರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮಾಡಬೇಕಾದ್ರೆ ಯೂಸ್ ಆಗುತ್ತೆ. ಇಲ್ಲಿ ನಾನು ನೀರು ಬಿಸಿಯಾಗಕ್ಕೆ ಇಟ್ಟಿದ್ದೀನಿ. ಈ ಬಿಸಿಯಾಗಿರೋ ನೀರಿಗೆ ಅರಿಶಿನ ಪುಡಿ ಹಾಕಿದ್ದೀನಿ ಫ್ರೆಂಡ್ಸ್. ಮತ್ತು ಇದಕ್ಕೆ ಮೈನ್ ಬೇಕಾಗಿರೋದು dark soya sauce, tomato ketchup ಬೇಕಾಗಿರುತ್ತೆ. ಮೈನ್ ಇಂಗ್ರೀಡಿಯೆಂಟ್ಸು ಇದೆ ಅಲ್ವಾ ಚೈನೀಸ್ ಐಟಮ್ಗೆ, ಡಾರ್ಕ್ ಸೋಯಾ ಸಾಸ್ ಬೇಕಾಗೇ ಇರುತ್ತೆ. Because Chinese item ಅಲ್ವಾ ಇದೆಲ್ಲ, ಸ್ಟ್ರೀಟ್ ಫುಡ್ಸು, ಇದೆಲ್ಲ ಜಂಕ್ ಫುಡ್ಸ್ ಆ್ಯಕ್ಚುಲಿ ತಿನ್ನಬಾರ್ದು ಜಾಸ್ತಿ, ಬಟ್ ಇಷ್ಟ ಆಗುತ್ತೆ ಅಂತ ತಿಂತೀವಿ. ನೋಡಿ, ನಾನೀಗ ಬಿಸಿಯಾಗಿರೋ ನೀರಿಗೆ ಜಾಸ್ತಿ ಕುದಿಯೋಕ್ಕೆ ಕೊಡೋದಿಲ್ಲ. ನಾನು ನಾರ್ಮಲ್ ಬಿಸಿ ಬಂದ ತಕ್ಷಣ ನೀರಿಗೆ ಡೈರೆಕ್ಟಾಗಿ ಈ ಹೂವನ್ನು ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ನಾನು ಏನಕ್ಕೆ ಹಾಕಿದ್ದೀನಿ ಅಂದರೆ, ಇದರಲ್ಲಿರೋ ಹುಳ ಎಲ್ಲ ಎಷ್ಟು ತೆಗೆಯುತ್ತೆ ನೋಡಿ, ಎಷ್ಟು ಹುಳಗಳಿರುತ್ತೋ ಫ್ರೆಂಡ್ಸ್. ನಿಜ ಹೇಳ್ತೀನಿ, ಔಟ್ಸೈಡ್ ತಿನ್ನೋದಾದರೆ ನನ್ನ ಕಡೆಯಿಂದ ರಿಕ್ವೆಸ್ಟ್ ನಿಮಗೆ ತಿನ್ನೋಕ್ಕೆ ಹೋಗ್ಬಿಡಿ. Because ಅವ್ರು ಕಲರ್ ಆಗಿ ಅಟ್ರಾಕ್ಟ್ ಆಗಿ ಕೊಟ್ಬಿಡ್ತಾರೆ. ಬಟ್ ಅವ್ರು ಅಷ್ಟು ಕ್ಲೀನಾಗಿ ನೀಟಾಗಿ ಹೈಜೀನ್ ಮೇಂಟೈನ್ ಮಾಡೋದಿಲ್ಲ. ಔಟ್ಸೈಡ್ ಮಾಡೋದಾದರೆ ಹೈಜೀನ್ ಮೇಂಟೈನ್ ಮಾಡೋದಿಲ್ಲ, ಹೆಂಗಂದ್ರೆ ಎರಾಬಿರಿ ಮಾಡಿಬಿಡ್ತಾರೆ. ನಮ್ಮ ಮನೆ ಪಕ್ಕ ಒಂದು ಹೋಟೆಲ್ ಇದೆ, ನಾನು ನೋಡ್ತಾ ಇರ್ತೀನಿ, ಅವ್ರು ಒಂದೊಂದು ತೊಳೆಯತ್ತಾರೆ, ಒಂದೊಂದು ತೊಳೆಯೋದೇ ಇಲ್ಲ. ಈವನ್ ಟೊಮೊಟೊನೂ ಅಷ್ಟೇ ಮೆತ್ತಕ್ಕೆ ತುಂಬ ಸಾಫ್ಟ್ ಆಗಿಬಿಟ್ಟಿರುತ್ತೆ, ಬಟ್ ಆದರೂ ಹಾಕ್ಬಿಡ್ತಾರೆ. ಇದೆಲ್ಲ ನೋಡ್ತಾ ನನಗೆ ನಮ್ಮ ಹಸ್ಬೆಂಡ್ಗೆ ಹೇಳ್ತೀನಿ, ಆದಷ್ಟು ಔಟ್ಸೈಡ್ ತಿನ್ನೋದು ಬೇಡ, ನೀವು ಮನೆಯಿಂದನೇ ನೀವು ಬಾಕ್ಸ್ ತೊಗೊಂಡು ಹೊರಟೋಗಿ ಅಂತೀನಿ ಅವ್ರಿಗೂ ಸಮೇತ. ಸೊ ನೋಡಿ ನೀವೇ ಎಷ್ಟೆಲ್ಲ ಹುಳಗಳಿದೆ ಅಂತ, ಚಿಕ್ಕ ಚಿಕ್ಕ ಹುಳಗಳಾಗಲಿ, ಡೆಸ್ಟ್ ನೋಡಿ ಪಾತ್ರೆ ಒಳಗಡೆ ಹೆಂಗೆಲ್ಲ ಕೂತಿದೆ, ಡೆಸ್ಟು ಅಷ್ಟೇ, ಹುಳಗಳು ಚಿಕ್ಕ ಚಿಕ್ಕದಾಗಿ ಹುಳಗಳಿರುತ್ತೆ ಫ್ರೆಂಡ್ಸ್. ಈ ಥರ ಇಷ್ಟೊಂದೇನು ಹೈಜೀನ್ ಮೇಂಟೈನ್ ಮಾಡೋದಿಲ್ಲ ಔಟ್ಸೈಡ್ ಮಾಡೋರು. ಸೊ fastfood ಗಳು ತಿನ್ನೋದಾದರೆ ಮನೆಯಲ್ಲೇ ಹೆಲ್ತಿಯಾಗಿ ಮಾಡ್ಕೊಂಡು ತಿನ್ನಿ, ನನ್ನ ಸಜೆಷನ್ನು. ಸೊ ಬನ್ನಿ ಪ್ಯಾಟ್ರನ್ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಏನು ಕಾರ್ನ್ಫ್ಲೋರು, ಮೈದಾ, ಉಪ್ಪು ಮತ್ತು ಖಾರದ ಪುಡಿ ತೊಗೊಂಡಿದ್ದೆ, ಇದೆಲ್ಲ ಹಾಕ್ತಿದ್ದೀನಿ ಫ್ರೆಂಡ್ಸ್. ನಾನು ಕಲ್ಲರ್ ಯೂಸ್ ಮಾಡೋಕ್ಕೆ ಹೋಗಲ್ಲ, ಕಲ್ಲರಿಂದ ನಮ್ಗೆ ಏನೇನು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟು ಒಂದು ಹಾಫ್ ಟೀ ಸ್ಪೂನ್ ಹಾಕ್ತಾಯಿದ್ದೀನಿ. ಆರೋಗ್ಯಕ್ಕೆ ಕಲ್ಲರ್ ನೆಸೆಸರಿನೇ ಇಲ್ಲ ಫ್ರೆಂಡ್ಸ್, ನಾನು ವಿತೌಟ್ ಕಲ್ಲರೇ ಹಾಕ್ತಾ ಇರೋದು. ನೋಡಿ ನೀವೇ ಕಲ್ಲರ್ ಯಾವ ಥರ ಬರುತ್ತೆ ಅಂತ. ಯಾಕೆ ಬರುತ್ತೆ ಅಂದರೆ ಕಾಶ್ಮೀರಿ ಲಾಲ್ ಮಿರ್ಚಿ ಹಾಕಿದ್ದೀನಲ್ಲ, ಇದೇ ಒಳ್ಳೆ ಕಲರ್ ಕೊಡುತ್ತೆ ಫ್ರೆಂಡ್ಸ್. ಬಟ್ ನಾನು ಅಡಿಷ್ನಲಿ ಕಲರ್ ನಾನು ರೆಫರ್ ಮಾಡೋದು ಇಲ್ಲ, ನಾನು ಇನ್ಕ್ಲೂಡಿಂಗ್ ನಾನು ಯೂಸ್ ಮಾಡೋದೇ ಇಲ್ಲ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬರೋಣ. ಸೊ ನೋಡಿ ನೀವೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಂದಿದ್ದಾಯಿತು. ಕಲರ್ ನೋಡಿ, ಕಲರ್ ಹಾಕೋ ಥರನೇ ಇದೆ. ನಾನು ಯಾಕಂದರೆ ನಾನು ನಾರ್ಮಲ್ ಖಾರದ ಪುಡಿ ಪ್ಲಸ್ಸು ಕಾಶ್ಮೀರಿ ಲಾಲ್ ಮಿರ್ಚ್ ಹಾಕಿದ್ದೀನಿ ಅಲ್ವಾ, ಈ ಕಾಶ್ಮೀರಿ ಲಾಲ್ ಮಿರ್ಚಿ ಚೆನ್ನಾಗಿ ಕಲರ್ ಕೊಡುತ್ತೆ ನಮಗೆ. ಸೊ ಎಕ್ಸ್ಟ್ರಾ ಕಲರಿನ ಅವಶ್ಯಕತೆಯೇ ಇರೋದಿಲ್ಲ. ನೋಡಿ, ಡ್ರೈ ಆಗೋಕ್ಕಿಟ್ಟಿದೆ. ಇದೆಲ್ಲ ಡ್ರೈ ಆಗಿದ್ದಾದಮೇಲೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೆಂಡ್ಸ್. ನಮ್ಗೆ ಈ ಥರ ಏನಾದರೂ ತಿನ್ನಬೇಕು ಅಂದರೆ ನಾವು ಸ್ವಚ್ಛವಾಗಿ ನಮ್ಮ ಮನೆಯಲ್ಲೇ ನಾವು ಮಾಡ್ಕೊಂಡು ತಿನ್ನೋದನ್ನು ನಾವು ರೂಢಿ ಮಾಡ್ಕೋಬೇಕು. ಈವನ್ ನಮ್ಮ ಮಕ್ಳಿಗೂ ಅದೇ ಪ್ರಾಕ್ಟೀಸನ್ನು ಮಾಡಿಸ್ಬೇಕು. ಔಟ್ಸೈಡು ನಮ್ಮ ಹೆಲ್ತ್ ಕೆಟ್ಟುತ್ತೆ ವಿನಃ ಹೆಲ್ತ್ಗೆ ಏನೇನು ಬೆನಿಫಿಟ್ ಸಿಗೋದಿಲ್ಲ ಔಟ್ಸೈಡ್ ಫುಡ್ಡಿಂದ. ಸೊ ನೋಡಿ, ಪ್ಯಾಟರ್ನ್ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದೊಂದು 10 ಮಿನಿಟ್ಸು ಸ್ವಲ್ಪ ಇದೆಲ್ಲ ಅಡ್ಜಸ್ಟ್ ಆಗಲಿ ಅಂತ ಬಿಟ್ಟಿದ್ದೆ ಫ್ರೀಝರಲ್ಲಿ, ಸಾರಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು. ಸೊ 10 ಮಿನಿಟ್ಸ್ ಆದಮೇಲೆ ತೆಗೆದು ನೋಡ್ತಾ ಇದ್ದೀನಿ, ಚೆನ್ನಾಗಿ ಅಂಟ್ಕೊಂಡಿದೆ ಒಂದಕ್ಕೊಂದು. ಎಣ್ಣೆ ಬಿಸಿಯಾಗಕ್ಕಿಟ್ಟಿದೆ. ಸೊ ಅದ್ರಲ್ಲಿ ಎಣ್ಣೆ ಬಿಸಿ ಆಗ್ತಾಯಿದೆ. ಬಿಸಿಯಾಗಿರೋ ಎಣ್ಣೆಗೆ ಒಂದೊಂದೇ ಉದ್ದುದ್ರುವಾಗ ಹಾಕೋಣ ಫ್ರೆಂಡ್ಸ್. ನಾನು ಕಲರ್ ಯೂಸ್ ಮಾಡ್ತಿಲ್ಲ. ಇನ್ನೂ ಒಂದು ಏನಂದರೆ ನಾನು ಅಜಿನೋಮೋಟೊ ಅಂತೂ ಯೂಸ್ ಮಾಡೋಕ್ಕೆ ಹೋಗಲ್ಲ ಫ್ರೆಂಡ್ಸ್. ಈ ಔಟ್ಸೈಡ್ ಯಾಕೆ ಇಷ್ಟೊಂದು ಟೇಸ್ಟ್ ಬರುತ್ತೆ ಅಂದರೆ ಆ್ಯಕ್ಚುಲಿ ಹೇಳಬೇಕು, ಹಾನೆಸ್ಟಾಗಿ ಹೇಳ್ತಿದ್ದೀನಿ ನೋಡಿ, ಔಟ್ಸೈಡಿನ ಸೀಕ್ರೆಟ್ ಏನು ಗೊತ್ತಾ, ಅವರು ಅಜಿನೋಮೋಟೊ ಯೂಸ್ ಮಾಡ್ತಾರೆ. ಅಜಿನೋಮೋಟೊ ಅಂದರೆ ನಿಮಗೆ ಗೊತ್ತೋ ಗೊತ್ತಿಲ್ವೋ, ಲೈಕ್ ಚಿಕ್ಕ ಚಿಕ್ಕದಾಗಿ ಉಪ್ಪು ಬರುತ್ತೆ ಅಲ್ವಾ, ಉಪ್ಪಲ್ಲಿ ಚಿಕ್ಕ ಚಿಕ್ಕದಾಗಿ ತುಂಬಾ ಬರುತ್ತೆ ಅದು ಅಜಿನೋಮೋಟೊ ಅಂತಾರೆ. ಅದನ್ನು ಜಾಸ್ತಿ ಯೂಸ್ ಮಾಡ್ತಾರೆ. ಅದು ಎಂಥ ಐಟಮ್ಗೂ ಅಷ್ಟೇ ಅಜಿನೋಮೋಟೊ ಹಾಕಿದ ತಕ್ಷಣ ಟೇಸ್ಟ್ ಮಾತ್ರ ಈವನ್ ಆಗಿ ಬರುತ್ತೆ, ಅಲ್ಟಿಮೇಟಾಗಿ ಟೇಸ್ಟ್ ಬರುತ್ತೆ. ಬಟ್ ಆರೋಗ್ಯಕ್ಕೆ ಅಷ್ಟೇ ಕೆಟ್ಟದ್ದು. ಈ ಫಾಸ್ಟ್ ಫುಡ್ಡುಗಳಲ್ಲೆಲ್ಲ ಜಾಸ್ತಿ ಅಜಿನೋಮೋಟೋನೇ ಯೂಸ್ ಮಾಡೋದು ಫ್ರೆಂಡ್ಸ್. ಹೇಳಬೇಕು, ಅಜಿನೋಮೋಟೊ ಅಂದರೆ ಮೋನೋಸೋಡಿಯಂ ಗ್ಲಾಮೆಟ್ ಅಂತ ಫ್ರೆಂಡ್ಸ್. ಇದೊಂದು ರಾಸಾಯನಿಕದಿಂದ ತುಂಬ ಕೂಡಿದೆ. ಇದನ್ನು ಯೂಸ್ ಮಾಡೋದ್ರಿಂದ ಮೈಗ್ರೇನ್ ಬರುತ್ತೆ, ಎದೆ ನೋವು ಸ್ಟಾರ್ಟ್ ಆಗುತ್ತೆ, ನಿದ್ದೆ ಚೆನ್ನಾಗಿ ಬರೋದಿಲ್ಲ. ಪ್ರೆಗ್ನೆನ್ಸಿ ಇರೋರು, ಪ್ರೆಗ್ನೆನ್ಸಿಗೆ ಏನಾದರೂ ಕನ್ಫರ್ಮ್ ಮಾಡ್ಕೊತಿರೋರು ಅಂತೂ ಇದು ತಿನ್ನಲೇಬಾರ್ದು. ಡಾಕ್ಟರ್ ಅಂತೂ ಸಜೆಷನ್ನೇ ಮಾಡೋದಿಲ್ಲ. ಅಷ್ಟು ಸೈಡ್ ಎಫೆಕ್ಟ್ ಕೊಡುತ್ತೆ ನಮ್ಮ ಬಾಡಿಗೆ. ಸೊ ಆದಷ್ಟು ಈ ಒಂದು ಔಟ್ಸೈಡಿನ ಜಂಕ್ ಫುಡ್ಡನ್ನು ತಿನ್ನೋದು ಬಿಟ್ಟು ಹೆಲ್ತಿಯಾಗಿ ಮನೆಯಲ್ಲೇ ಮಾಡಿಕೊಂಡು ಯಾಕೆ ತಿನ್ನಬಾರ್ದು? ತುಂಬ ಸೈಡ್ ಎಫೆಕ್ಟ್ಸ್ ಬರುತ್ತೆ ಫ್ರೆಂಡ್ಸ್ ಈ ಅಜಿನೋಮೋಟೋಯಿಂದ. ಅದಕ್ಕೆ ನೋಡಿ, ನೀವು ನೋಡಬೇಕು ಬೇಕಾದರೆ ನೋಡಿ, ನೀವು ರೆಸ್ಟೋರೆಂಟ್ಗಳಲ್ಲಾಗಲಿ ಈ ಸ್ಟ್ರೀಟ್ ಸೈಡ್ಗಳಲ್ಲಾಗಲಿ ಎಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಬಟ್ ನಾವು ಮನೇಲಿ ಮಾಡಿದ್ರೆ ಅಷ್ಟೊಂದು ಬರಲ್ಲ, because ಅವ್ರು ಯೂಸ್ ಮಾಡ್ತಾರೆ ಅಜಿನೋಮೋಟೊ. ಇದೊಂದು ಚೈನೀಸ್ ಐಟಮ್ಗೆ ನಾರ್ಮಲಾಗಿ ಯೂಸ್ ಮಾಡೇ ಮಾಡ್ತಾರೆ. ಈವನ್ ನೂಡಲ್ಸು, ಮಕ್ರೋನಿ ಏನೇ ಆಗಲಿ, ಪಾಸ್ಟಾ ಅಜಿನೋಮೋಟೊ ಹಾಕಿದ್ರೆ ಡಬ್ಬಲ್ ಟೇಸ್ಟ್ ಬರುತ್ತೆ. ಬಟ್ ಹೆಲ್ತ್ ಅಂತೂ ಕೆಡುತ್ತೆ ಅಲ್ವಾ? ಸೊ ಈ ಹೆಲ್ತ್ ಕೆಡುತ್ತೆ ಅಂದರೆ ಅಂಥ ಐಟಮ್ಸನ್ನು ಯಾಕೆ ತಿನ್ನಬೇಕು ನಾವು? ತಿನ್ನಲೇಬಾರ್ದು. ಸೊ ಫೈನಲ್ ಆಗಿ ನಂದು 2 ಟೈಮ್ಸು ನಾನು ಫ್ರೈ ಮಾಡ್ಕೊಂಡಿದ್ದಾಗಿದೆ. ಫೈನಲ್ ಔಟ್ಪುಟ್ ಕೊಡೋಣ. ಸೊ ನೋಡಿ, ನಾನು ಬಿಸಿ ಆಗೋಕ್ಕಿಟ್ಟಿದ್ದೆ ಎಣ್ಣೆ. ಬಿಸಿ ಆದಮೇಲೆ ಅದಕ್ಕೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಬಿಸಿ ಆದಮೇಲೆ ಈರುಳ್ಳಿನ ಹಾಕಿ ಲೈಕ್ 1 ನಿಮಿಷ ಫ್ರೈ ಮಾಡ್ಕೊತೀನಿ. ಜಾಸ್ತಿ ನಮಗೆ ಇದು ಫ್ರೈ ಆಗೋ ಅವಶ್ಯಕತೆ ಇಲ್ಲ, ಜಸ್ಟು ಕ್ರಂಚಿನೆಸ್ ಬಂದರೆ ಸಾಕು. ಈವನ್ ಸಾಫ್ಟ್ ಆಗೋ ನೆಸೆಸರಿನೂ ಇಲ್ಲ, ಜಸ್ಟ್ ಕ್ರಂಚಿ ಕ್ರಂಚಿ ಬಂದ್ರೇ ಇದು ಚೆನ್ನಾಗಿರುತ್ತೆ. ಈರುಳ್ಳಿ ಬೆಳ್ಳುಳ್ಳಿ ಚೆನ್ನಾಗಿ ಒಂದು ಮಿಕ್ಸ್ ಮಾಡಿಕೊಂಡು ಡೈರೆಕ್ಟಾಗಿ ನಾನು ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಕ್ಯಾಪ್ಸಿಕಮ್ಮು ಅಷ್ಟೇ ಜಾಸ್ತಿ ಏನು ಸ್ಮ್ಯಾಶ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಮೆತ್ತಕ್ಕೂ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಕ್ರಂಚಿನೆಸ್ಸು ತುಂಬ ಚೆನ್ನಾಗಿರುತ್ತೆ ಗೋಬಿ ಮಂಚೂರಿಗೆ. ನೋಡಿ, ಒಂದೆರಡು ನಿಮಿಷ ಅಷ್ಟೇ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಈ ಥರ ನಾವು ಮನೇಲಿ ನಮಗೆ ಬೇಕು ಅನಿಸಿದಾಗ ಮಾಡಿಕೊಂಡು ತಿನ್ಬೋದಲ್ವಾ ಫ್ರೆಂಡ್ಸ್? ಔಟ್ಸೈಡೇ ಯಾಕೆ ನಾವು ಸಜೆಷನ್ ಮಾಡೋದು ಅಲ್ವಾ? ಬೇಡ, ಮನೇಲೇ ಹೆಲ್ತಿಯಾಗಿ ತಿನ್ನೋದಕ್ಕೆ ಪ್ರಯತ್ನ ಪಡಿ ನೀವು ಅಷ್ಟೇ. ನೋಡಿ, ನಾನು ಇಲ್ಲಿ ಶುಂಠಿ ಪೇಸ್ಟ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಬರೀ ಶುಂಠಿ ಪೇಸ್ಟ್, ಇದು ಬೆಳ್ಳುಳ್ಳಿ ಆಲ್ರೆಡಿ ಹಾಕಿದ್ದೀನಲ್ಲ, ಶುಂಠಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಶುಂಠಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ, ಘಮ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ.
ಪ್ರತಿಯೊಂದು ಮನೇಲಿ ನಾನು ಏನಿರುತ್ತೋ ಅದರಲ್ಲೇ ನಾನು ಯೂಸ್ ಮಾಡೋದು. ಬಟ್ ನಾನು ಅಜಿನೋಮೋಟೊ ಅಂತೂ ಹಾಕೋಕ್ಕೆ ಹೋಗಲ್ಲ. ಡಾರ್ಕ್ ಸೋಯಾ ಸಾಸ್ ಹಾಕ್ತಾಯಿದ್ದೀನಿ, ಒಂದು 2 ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ ಚಿಕ್ಕದು. ಜಾಸ್ತಿ ಹಾಕೋಕೆ ಹೋಗ್ಬೇಡಿ, ಘಾಟು ಉಳಿದ್ಬಿಡುತ್ತೆ, ಯಾಕಂದರೆ ಉಪ್ಪು ಜಾಸ್ತಿ ಇರುತ್ತೆ. ಸೊ ಉಪ್ಪು ಅಷ್ಟೇ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ನಾವು ಆಲ್ರೆಡಿ ಗೋಬಿಗೆ ಹಾಕಿರ್ತೀವಿ. ಉಪ್ಪು ಜಾಸ್ತಿ ಹಾಕೋದ್ರಿಂದ ತುಂಬ ಉಪ್ಪಿನ ಘಾಟ್ ಬಂದುಬಿಡುತ್ತೆ. ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದಾದ ಕಾಶ್ಮೀರಿ ಲಾಲ್ ಮಿರ್ಚಿ ಒಂದೆರಡು ಟೇಬಲ್ ಸ್ಪೂನ್ ಹಾಕಿದ್ದೆ, ಸ್ವಲ್ಪ ಇದರಲ್ಲೂ ಕಲರ್ ಬರಲಿ ಅಂತ. ಇದೇನು ಸೈಡ್ ಎಫೆಕ್ಟ್ ಇಲ್ಲ ಅಲ್ವಾ, ಸೊ ಅದಕ್ಕೆ ಇದನ್ನು ನಾನು ಹಾಕೋಕ್ಕೆ ಸಜೆಸ್ಟ್ ಮಾಡ್ತೀನಿ. ಕಾರ್ನ್ಫ್ಲವರ್ ನೀರನ್ನು ನಾನು ಏನು ಇಟ್ಟಿದ್ದೆ ಆ ಕಾರ್ನ್ಫ್ಲವರ್ ನೀರನ್ನ ಈ ಟೈಮಲ್ಲಿ ಹಾಕ್ತಾಯಿದ್ದೀನಿ. ಈ ಕಾರ್ನ್ಫ್ಲವರ್ ನೀರು ಹಾಕಿದ ತಕ್ಷಣ ನೋಡಿ ಎಷ್ಟು ತಿಕ್ಕಾಗ್ಬಿಡುತ್ತೆ ಗ್ರೇವಿ. ಇದೇನು ಸೀಕ್ರೆಟ್ ಇದೆಯೋ ಗೊತ್ತಾಗೋದಿಲ್ಲ ನನಗಂತೂ ನಿಜವಾಗ್ಲೂ. ಹಾಕಿದ ತಕ್ಷಣ ಸಡನ್ನಾಗಿ ಗಟ್ಟಿ ಆಗಿಬಿಡುತ್ತೆ, ಗ್ರೇವಿ ಥರ ಆಗಿಬಿಡುತ್ತೆ ನೋಡಿ ಬೇಕಾದರೆ. ಸೊ ಇಷ್ಟೇ ಫ್ರೆಂಡ್ಸ್, ನಾನು ಸಿಂಪಲ್ಲಾಗಿ ಹೆಲ್ತಿಯಾಗಿ ಕ್ವಿಕ್ಕಾಗಿ ನಾನು ಇಷ್ಟೇ ಮಾಡ್ಕೊಳ್ಳೋದು, ಇನ್ನೇನು ಮಾಡ್ಕೊಳ್ಳೋದಿಲ್ಲ. ಕೆಚಪ್ ಹಾಕ್ತಾಯಿದ್ದೀನಿ. ಕೆಚಪ್ ಎಷ್ಟು ಹಾಕಿದ್ರು ಟೇಸ್ಟ್ ಅಷ್ಟೇ ಚೆನ್ನಾಗಿ ಬರುತ್ತೆ. ಕೆಚಪ್ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಡ್ತೀನಿ. 2 ನಿಮಿಷ ಮಿಕ್ಸ್ ಕೊಟ್ಟಿದ್ದಾದಮೇಲೆ ಉಪ್ಪು ಖಾರ ಸರಿ ಇದೆಯಾ ಇಲ್ವೋ ಅಂತ ಟೆಸ್ಟ್ ಮಾಡ್ಕೊಳ್ಳಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಬೇಕು ಹಿಡಿಯುತ್ತೆ ಅಂದರೆ ಉಪ್ಪು ಹಾಕಿ ಹಿಡಿಯುತ್ತೆ ಸ್ವಲ್ಪ ಆದರೂ ಉಪ್ಪು ಜಾಸ್ತಿ ಹಾಕೋಕೆ ಹೋಗ್ಬಿಡಿ, ಯಾಕಂದರೆ ಡಾರ್ಕ್ ಸೋಯಾ ಸಾಸ್ ಹಾಕಿರ್ತೀವಲ್ಲ ಅದರಲ್ಲೇ ಉಪ್ಪಿರುತ್ತೆ. ಸೊ ಕ್ವಿಕ್ಕಾಗಿ ಈಸಿಯಾಗಿ ಸಿಂಪಲಾಗಿ ಮನೆಯಲ್ಲೇ ಮಾಡ್ಕೋಬೋದು ಅಲ್ವಾ. ಯಾಕೆ ಔಟ್ಸೈಡೇ ಹೋಗ್ಬಿಟ್ಟು ತಿಂದು ಹೆಲ್ತ್ ಕೆಡಿಸ್ಕೋಬೇಕು, ಮನೆಯಲ್ಲೇ ಹೆಲ್ತಿಯಾಗಿ ಯಾಕೆ ಈ ಥರ ಮಾಡ್ಕೋಬಾರ್ದು. ಸೊ ನೋಡಿ, ನಾನು ಫೈನಲಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಕಲ್ಲರೇ ಹಾಕಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಕಲರ್ ಬಿಟ್ಟಿದೆ, ಒಂದು ಸ್ವಲ್ಪ ಕಲರ್ ಹಿಡ್ದಿಲ್ಲ. ಫೈನಲಾಗಿ ನಮ್ಮ ಗೋಬಿ ಮಂಚೂರಿ ಸ್ಟ್ರೀಟ್ ಸ್ಟೈಲಲ್ಲೆಲ್ಲ ಯಾವ ಥರ ಕೊಡ್ತಾರೆ ಅದೇ ಥರ ಸೇಮ್ ನಾನು ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಬಟ್ ನಾನು 2 ಇಂಗ್ರೀಡಿಯೆಂಟ್ ಮಿಸ್ ಮಾಡಿದ್ದೀನಿ, ಒಂದು ಕಲರ್ ಹಾಕಿಲ್ಲ, ಒಂದು ಅಜಿನೋಮೋಟೊ ಹಾಕಿಲ್ಲ ಫ್ರೆಂಡ್ಸ್. ಇದು ಹೆಲ್ತ್ಗೂ ಒಳ್ಳೆಯದು, ನಮ್ಮ ಬಾಡಿಗೂ ಒಳ್ಳೆಯದು. ಈ ಥರ ಹೆಲ್ತಿಯಾಗಿ ತಿನ್ನೋದ್ರಿಂದ ಏನು ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು. ನೀವು ಒಂದ್ಸಲಿ ಈ ಥರ ಮಾಡಿ ನೋಡಿ ಯಾವ ಥರ ಬಂತು ಅಂತ ರಿಸಲ್ಟು ನನಗೆ ಕಮೆಂಟ್ ಮುಖಾಂತರ ಹೇಳಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ thank you so much. ಮತ್ತೆ ಸಿಗೋಣ. Take care, bye bye.